ಸರ್, ನನಗೆ ಟೋಟಲಿ ಅನಿಸುವಂಥದ್ದು ಕರ್ನಾಟಕದಲ್ಲಿ ವಿರೋಧ ಪಕ್ಷಗಳ ಸ್ಟಾರ್ ಚೆನ್ನಾಗಿಲ್ಲ ಅಂತ ನನಗೆ ಅನಿಸಿದೆ. ಎಲ್ಲೋ ಒಂದು ಜ್ಯೋತಿಷ್ಯ ನೋಡಿ ಸ್ವಲ್ಪ ಒಳ್ಳೆಯ ರೀತಿಯಲ್ಲಿ ನಾವು ಎಲ್ಲ ಪರಿಹಾರಗಳನ್ನು ಮಾಡಿಕೊಳ್ಳುವ ಅವಶ್ಯಕತೆ ಇದೆ ಅಂತ ಭಾವಿಸ್ತಾ ಇದ್ದೇನೆ. ಇವತ್ತು ಕರ್ನಾಟಕದಲ್ಲಿ ಭಾರತೀಯ ಜನತಾ ಪಾರ್ಟಿ ಮತ್ತು JDSನ ನಮ್ಮ ಆ NDA ಒಂದು ಟೀಮಿಗೆ ಅದ್ಭುತವಾದಂಥ ಅವಕಾಶಗಳಿದ್ದಾವೆ. ಜನ ವಿರೋಧಿಯಾಗಿ ಆಡಳಿತ ಮಾಡ್ತಾ ಇರುವಂಥ ಕಾಂಗ್ರೆಸ್ಸನ್ನು ನಾವು ನೋಡಿದ್ದೀವಿ. ಎಲ್ಲ ಸ್ವಾರ್ಥ ರಾಜಕಾರಣಿಗಳು, ಸರ್ಕಾರದ ಖಜಾನೆಯನ್ನು ಲೂಟಿ ಹೊಡೆಯೋರು, ಕೊಳ್ಳೆ ಹೊಡೆಯೋರು, ಸರ್ಕಾರದ ಜಾಗಗಳನ್ನು ನುಂಗಿಕೊಂಡು ತಮಗೆ ತಮ್ಮ ಹೆಂಡತಿ ಸಂಬಂಧಿಕರ ಹೆಸರಲ್ಲಿ ಮಾಡುವಂಥ ಒಂದು ಅತ್ಯಂತ ನಿಕೃಷ್ಟ ರಾಜಕಾರಣ ಇವತ್ತು ಕರ್ನಾಟಕದಲ್ಲಿ ಕಾಂಗ್ರೆಸ್ನ ನಡೀತಾ ಇರುವಂಥದ್ದನ್ನು, ಇದನ್ನು ಸದುಪಯೋಗ ಮಾಡುವಂಥ ಕೆಲಸ ಕಾರ್ಯಗಳನ್ನು ಭಾರತೀಯ ಜನತಾ ಪಾರ್ಟಿ JDS ನಾವೆಲ್ಲ ಸೇರಿ ಮಾಡಿಕೊಳ್ಬೇಕು. ನನಗೆ ಅನಿಸ್ತಾ ಇದೆ ಇವತ್ತಿನ ಈ ಒಂದು ಸಂದರ್ಭದಲ್ಲಿ ನಮ್ಮ ಪಕ್ಷದೊಳಗೆ ಇರ್ಬೋದು, JDS ಪಕ್ಷದೊಳಗೆ ಇರ್ಬೋದು, ಕಾಂಗ್ರೆಸ್ ಅಂತೂ ಒಂದು ಒಡೆದ ಮನೆ ಅಂತ ನಾವು ಹೇಳಲಿಕ್ಕೆ ಮೊದಲು ನಮ್ಮಲ್ಲಿ ಕೂಡ ಅದು ಇರುವಂಥದ್ದನ್ನು ನಾವು ನೋಡ್ತಾ ಇದ್ದೇವೆ. ಇವತ್ತು ಒಂದು ಕಡೆ ಮಿತ್ರ ಪಕ್ಷಗಳಿಗೂ ನಮಗೂ ಇರುವಂಥ ಒಂದು ರೀತಿಯ ಗೊಂದಲಗಳು, ಎರಡು ಪಕ್ಷದಲ್ಲಿಯೂ ಅದರೊಳಗೆ ಆಗ್ತಾ ಇರುವಂಥ ಗೊಂದಲಗಳು, GT ದೇವೇಗೌಡರು ಕುಮಾರಸ್ವಾಮಿ ಇರ್ಬೋದು, ಇಲ್ಲಿ yatnal ನಮ್ಮ ಜಾರಕಿಹೊಳಿ ಮುಂತಾದವರು ಮಾಡ್ತಾ ಇರುವಂಥ ವಿದ್ಯಮಾನಗಳಿರ್ಬೋದು, ಒಳಗಿಂದೊಳಗೆ ಆಟ ಆಡುವಂಥ ಹಲವಾರು ಜನ ನಾಯಕರುಗಳಿರ್ಬೋದು. ಇದೆಲ್ಲವೂ ಕೂಡ ಒಂದು ರೀತಿಯಲ್ಲಿ ನನಗೆ ಅನಿಸಿದೆ, ಯಾಕೋ ನಮ್ಮ ಆ ಒಂದು ಸ್ಟಾರ್ ಚೆನ್ನಾಗಿಲ್ಲದ ಹಿನ್ನೆಲೆಯಲ್ಲಿ ಈ ರೀತಿ ನಡೀತದೆ ಅಂತ ಹೇಳುವಂಥದ್ದು ನನಗೆ ಅನಿಸ್ತಾ ಇರುವಂಥ ಸಂಗತಿಗಳು. ತುಂಬ ನೋವಾಗ್ತದೆ. ಜೊತೆಗಾರರ ಜೊತೆ ಸಾಮರಸ್ಯ ಇಲ್ಲ, ಪಕ್ಷದೊಳಗೆ ಒಗ್ಗಟ್ಟಿನ ಮಂತ್ರ ಇಲ್ಲ, ಅವಕಾಶ ಸದುಪಯೋಗ ಮಾಡಿಕೊಳ್ಳೋದು ಹೇಗೆ ಅಂತ ಹೇಳುವಂಥದ್ದು ಅದಕ್ಕೆ ಬೇಕಾದಂಥ ಪ್ಲ್ಯಾನ್ ಆಫ್ ಆ್ಯಕ್ಷನ್ಗಳಿಲ್ಲ. ಅಖಾಡ ನಮ್ಮ ಪರವಾಗಿದ್ದರೂ ಕೂಡ ಅಖಾಡದಲ್ಲಿ ಆ ಗೆಲುವನ್ನು ಭಾರಿ ಸಾಬೀತು ಮಾಡುವಂಥ ಕೆಲಸ ಕಾರ್ಯಗಳು ನಮ್ಮ ಕಡೆಯಿಂದ ಆಗ್ತಾ ಇಲ್ಲ ಅಂತ ಹೇಳುವಂಥ ನೋವಿದೆ. ಇದು ನನ್ನ ವೈಯಕ್ತಿಕವಾದಂಥ ಒಂದು ಅಭಿಪ್ರಾಯ. ಆದರೆ ಈ ವೈಯಕ್ತಿಕ ಅಭಿಪ್ರಾಯಕ್ಕೆ ಇಡೀ ರಾಜ್ಯದ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ಕೂಡ ಸಹಮತ ವ್ಯಕ್ತಪಡಿಸಿದ್ದನ್ನು ನಾನು ಕಂಡಿದ್ದೇನೆ. ಫೋನ್ನ ಮೇಲೆ ಫೋನು, ಫೋನ್ನ ಏನು ಸರ್ ಇದು, ಒಂದು ಅದ್ಭುತವಾದಂಥ ಕಾರ್ಯ ನಾವು ಮಾಡಬೇಕು. ಇದನ್ನು ವಿಧಾನಸಭೆಯೊಳಗೆ ಒಂದಷ್ಟು ರೀತಿಯಲ್ಲಿ ಹೋರಾಟಗಳನ್ನು ಚೆನ್ನಾಗಿಯೇ ಮಾಡಿದರು ವಿಧಾನಸಭೆ, ವಿಧಾನ ಪರಿಷತ್ನಲ್ಲಿ. ಆದರೆ ಇದನ್ನು ಸಾರ್ವಜನಿಕರಿಗೆ ತಿಳಿಸುವಂಥ ಕೆಲಸನೂ ಮಾಡಬೇಕು, ಇನ್ನೊಂದು ಕಡೆಯಿಂದ ಕಾನೂನಾತ್ಮಕವಾದಂಥ ಹೋರಾಟವನ್ನು ಕೂಡ ಮುಂದುವರಿಸಬೇಕು ಅಂತ ಹೇಳುವಂಥದ್ದು ಇಡೀ ರಾಜ್ಯದ ಜನರ ಅಪೇಕ್ಷೆ.
ಈಗಾಗಲೇ ಕಾನೂನಾತ್ಮಕವಾಗಿ ಯಾರೇ ಆಗಲಿ ಕಾನೂನಾತ್ಮಕವಾಗಿ ಮುಂದೆ ಹೋದನ್ನು ನಾವು ಕಂಡಿದ್ದೇವೆ. ರಾಜ್ಯಪಾಲರ ಕಡೆಯಿಂದ ಇವತ್ತು ಈ ರೀತಿ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೇಳಿ ಇಂಥವರು ಬಂದಿದ್ದಾರೆ, ಆದ ಕಾರಣ ಇದಕ್ಕೆ ನಿಮ್ಮ ಉತ್ತರಗಳೇನು ಅಂತ ಹೇಳುವಂಥ ನೋಟಿಸ್ ಜಾರಿ ಮಾಡಿದ್ದನ್ನು ಕಂಡಿದ್ದೇವೆ. ಇವತ್ತು ಬೆಳಗ್ಗೆ ಕ್ಯಾಬಿನೆಟ್ನಲ್ಲಿ ಸಿದ್ದರಾಮಯ್ಯರು ಸ್ವತಃ ಅವರ ಮೇಲೆ ಆರೋಪ ಇದ್ದರೂ ಕೂಡ ಮುಖ್ಯಮಂತ್ರಿ ಆದ ಕಾರಣ ಅವರೇ ಕೂತ್ಕೊಂಡು ಉತ್ತರವನ್ನು ಕೊಡುವಂಥ ಒಂದು ಪ್ರಯತ್ನಗಳನ್ನು ಮಾಡ್ತಾರೆ ಅಂತ ಹೇಳುವಂಥ ನಾವು ತಿಳ್ಕೊಂಡಿದ್ದೇವೆ. ಅದು ಪ್ರತ್ಯೇಕವಾದಂಥ ಸಂಗತಿ, ಅದರಲ್ಲಿ ನಾವು ಇಂಟರ್ಫಿಯರ್ ಆಗೋದಿಲ್ಲ. ಕಾನ್ಸ್ಟಿಟ್ಯೂಷನಲ್ ಅಥಾರಿಟಿ ಅವರು ಮಾಡಬೇಕಾದಂಥ ಕೆಲಸ ಅದು. ಮತ್ತು ಕಾನೂನಾತ್ಮಕವಾಗಿ ಏನು ಕಾನೂನಿನ ಚೌಕಟ್ಟಲ್ಲಿ ಮಾಡ್ಬೋದು ಅದು ಮಾಡ್ತಾರೆ ಅಂತ ಹೇಳುವಂಥದ್ದಿದೆ. ನಾವೇ ಮಾಡಬೇಕಾಗಿತ್ತು ಇದನ್ನು, ನಾವೇ ಇದನ್ನು ಪ್ರಾರಂಭ ಮಾಡಬೇಕಿತ್ತು. ಆದರೆ ಯಾರೋ ಮಾಡಿದ ಕಾರಣ, ರಾಜ್ಯಪಾಲರು ಅದನ್ನು ಸೀರಿಯಸ್ ಆಗಿ ತಗೊಂಡ ಕಾರಣ ಇನ್ನೊಮ್ಮೆ ಅದರಲ್ಲಿ ನಾವು ಮುಂದುವರಿಯುವಂಥ ಅವಶ್ಯಕತೆ ಇಲ್ಲ ಅಂತ ನಾನು ತಿಳ್ಕೊಳ್ತಾ ಇದ್ದೇನೆ. ರಾಜ್ಯಪಾಲರು ಕೂಡ ಎಲ್ಲ ವಿಶ್ಲೇಷಣೆಗಳನ್ನು ಮಾಡಿ, ಕಾನೂನು ತಜ್ಞರ ಜೊತೆ ಸಮಾಲೋಚನೆ ಮಾಡಿ ಇದಕ್ಕೆ ಖಂಡಿತವಾಗಿಯೂ ಒಂದು ಒಪ್ಪಿಗೆ ಕೊಡ್ತಾರೆ. ಯಾಕೆಂತ ಹೇಳಿದ್ರೆ ಆ ರೀತಿಯ ಒಂದು ಡಾಕ್ಯುಮೆಂಟ್ಸ್ ಇವತ್ತು ಮುಖ್ಯಮಂತ್ರಿಯೇ ಸ್ವತಃ ವಿಧಾನಸಭೆಯ ಒಳಗೆ ಒಂದಷ್ಟು ಮೊತ್ತ ಅವ್ಯವಹಾರ ಆಗಿದೆ ಅಂತ ಒಪ್ಪಿಕೊಂಡಿದ್ದು, ಅವರೇ ಫೈನಾನ್ಸ್ ಮಿನಿಸ್ಟರ್ ಆಗಿರುವಂಥ ಹಿನ್ನೆಲೆಯಲ್ಲಿ ಈ ವಿಚಾರ ನಡೆದ ಕಾರಣ ಎಲ್ಲ ಒಂದು ಕಡೆ ಅವರಿಗೂ ತಾಗುತ್ತೆ. ಎರಡನೇದಂತೂ ಭಾರಿ ಸ್ಪಷ್ಟ ಇದೆ, ಭಾರಿ ಸ್ಪಷ್ಟ ಇದೆ ದಾಖಲೆಗಳು. ಮತ್ತೊಂದು ಈಗಾಗಲೇ ನಾವು ನೋಡಿದ್ದೇವೆ, ಆ ದಾಖಲೆಗಳು ಸ್ವಾರ್ಥ ರಾಜಕಾರಣಕ್ಕೋಸ್ಕರ ಸರ್ಕಾರಿ ಜಾಗವನ್ನು ಕೊಳ್ಳೆ ಹೊಡೆಯಲಿಕ್ಕೋಸ್ಕರ ಮಾಡಿದ್ದು ಅಂತ ಹೇಳುವಂಥದ್ದು, ಅವರು ಅವರ ಬಾಮ ಮೈದುನರು ಬಾಕಿಯವರೆಲ್ಲ ಸೇರಿಕೊಂಡು ಮಾಡಿರುವಂಥದ್ದು, ಇದನ್ನೆಲ್ಲವನ್ನು ನೋಡಿದ್ದೇನೆ. ಆದರೆ ಇವತ್ತಿರುವಂಥ ಪ್ರಶ್ನೆ ಅಲ್ಲ, ಈ ಹೋರಾಟ ಒಂದು ತಾತ್ವಿಕ ಮಟ್ಟಕ್ಕೆ ಇದನ್ನು ತಗೊಂಡು ಹೋಗಬೇಕಾದಂಥ ಆ ಒಂದು ಕೆಲಸ ಕಾರ್ಯಗಳಲ್ಲಿ ವಿಪಕ್ಷವಾಗಿ ನಾವು ಭಾರಿ ಯಶಸ್ವಿ ಆಗಲಿಲ್ಲ ಅಂತ ಹೇಳುವಂಥ ಬೇಸರ ಅಷ್ಟೇ. ನಮ್ಮ ಅಧ್ಯಕ್ಷರು ಇದರ ಬಗ್ಗೆ ಪ್ರಾರಂಭದಲ್ಲಿ ನಾವು ಪಾದಯಾತ್ರೆ ಮಾಡಬೇಕು, ಹೋರಾಟ ಮಾಡಬೇಕು ಅಂತ ಹೇಳಿ JDSನ ಜೊತೆ ಸಮಾಲೋಚನೆ ಮಾಡಿದರು. ಮೊನ್ನೆ JDSನವ್ರ ಜೊತೆ ಸಮಾಲೋಚನೆಯಲ್ಲಿ ನಾನು ಕೂಡ ಭಾಗವಹಿಸಿದ್ದೆ. ಸಮನ್ವಯ ಸಮಿತಿಯಲ್ಲಿ ನಾನು ಒಬ್ಬ ಸದಸ್ಯನಾಗಿ ಇದ್ದ ಕಾರಣ ನಾನು ಅದರಲ್ಲಿ ಭಾಗವಹಿಸಿದ್ದೆ. ನಮ್ಮ ಕೋರ್ ಕಮಿಟಿಯ ಸದಸ್ಯರು ಅದರಲ್ಲಿ ಭಾಗವಹಿಸಿದರು. ಎಲ್ಲವೂ ನಿಶ್ಚಯ ಆಯಿತು. ಏಕಾಏಕಿಯಾಗಿ ಇದರಿಂದ ಹಿಂದೆ ಸರಿಯುವಂಥ ನಿಶ್ಚಯಗಳನ್ನು ಮಾಡಿದ್ದು ಕುಮಾರಸ್ವಾಮಿ ಅವರು. ಯಾಕೆ ಏನು ಅಂತ ನಾನು ಅವರ ರಾಜಕೀಯ ತೀರ್ಮಾನಗಳ ಬಗ್ಗೆ ನಾನು ವಿಶ್ಲೇಷಣೆ ಮಾಡುವುದಿಲ್ಲ. ಅವರಲ್ಲಿರುವಂಥ ಆಂತರಿಕ ಗೊಂದಲಗಳು ಅವರ ಮೇಲೆ ಒತ್ತಡ ಹೇರಿರಬಹುದು ಅಂತ ಹೇಳುವಂಥ ನನ್ನ ಅನಿಸಿಕೆ. GT ದೇವೇಗೌಡರು ಅವರು ಮೈಸೂರಿನಲ್ಲಿ ಕೂತ್ಕೊಂಡು ಮಾಡಿದಂಥ ಪತ್ರಿಕಾ ಹೇಳಿಕೆ ಇರ್ಬೋದು. ಸುರೇಶ್ ಬಾಬುರವರು ಅವರ ಶಾಸಕಾಂಗ ಪಕ್ಷದ ನಾಯಕನಾದ ಮೇಲೆ ದೇವೇಗೌಡರು ಸದನದಿಂದ ದೂರ ಉಳಿದಂಥದ್ದು, ಅವರ ಪಕ್ಷದ ಕಾರ್ಯಕ್ರಮದಿಂದ ದೂರ ಉಳಿದದ್ದಿರ್ಬೋದು. ಇದೆಲ್ಲವೂ ಕೂಡ ಒಂದು ರೀತಿಯಲ್ಲಿ ಕುಮಾರಸ್ವಾಮಿಯವರ ಮೇಲೆ ಒಂದು ಒತ್ತಡ ಹಾಕಿ, ಒತ್ತಡ ಹೇರಿ ದೇವೇಗೌಡರು ಇಲ್ಲ ಈಗ ಮಾಡೋಕ್ಕಾಗಲ್ಲ, ಹಾಗಿಲ್ಲ ಹಿಂಗಿಲ್ಲ ಅಂತ ಹೇಳಿದಂಥದ್ದು ಕೂಡ ಅವರ ಮೇಲೆ ಪರಿಣಾಮ ಬೀರಿರ್ಬೋದು ಅಂತ ನಾನು ಆಲೋಚನೆ. ಆದರೆ ಇವ್ರನ್ನೆಲ್ಲ ಒಟ್ಟಿಗೆ ಸೇರಿಕೊಂಡು ಹೀಗಾಗಿ ನಾವು ತೀರ್ಮಾನ ಮಾಡಿದ್ದೇವೆ, ಮೊನ್ನೆ ತಾವು ಬರಲಿಲ್ಲ ಅಂತೇಳಿ ಅವರ ಮಗ ಇದ್ದರು, ಉಪಸ್ಥಿತರಿದ್ದರು. ಆ ದಿವಸ ಮಾಡಬೇಕಾದಂಥ ಕೆಲಸ ಕಾರ್ಯಗಳನ್ನು ಮಾಡ್ತಾಯಿದ್ರು. ಏನಾಗುತ್ತೆ, ಇವತ್ತಿನ ಈ ನಮ್ಮೊಳಗಿನ ಸಣ್ಣ ಪುಟ್ಟ ಗೊಂದಲಗಳು ಒಂದು ರೀತಿಯಲ್ಲಿ ಕಾಂಗ್ರೆಸ್ಸಿಗೆ ಪರೋಕ್ಷವಾದಂಥ ಬೆಂಬಲವನ್ನು ನಾವು ಘೋಷಣೆ ಮಾಡಿದಂಗೆ ಆಗುತ್ತೆ. ಅಲ್ಲಿ ಜನ ಮಾತಾಡ್ತಾರೆ, DK ಶಿವಕುಮಾರರ ಪರವಾಗಿರುವಂಥ ತಂಡ ಕೂಡ ಭಾರತೀಯ ಜನತಾ ಪಾರ್ಟಿಯಲ್ಲಿ ಒಂದು ಅಷ್ಟು ಕಾರ್ಯಾಚರಣೆ ಮಾಡ್ತದೆ ಅಂತ ಹೇಳುವಂಥ ಮಟ್ಟಿಗೆ ಇವತ್ತು ಹೋಗಿರುವಂಥದ್ದು ಭಾರಿ ನೋವಿನ ಸಂಗತಿ ಅಂತ ನಾನು ತಿಳ್ಕೊಳ್ತಾ ಇದ್ದೇನೆ. ನಾನು ಕೇಂದ್ರದ ವರಿಷ್ಠರಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೇನೆ, ದಯವಿಟ್ಟು ತಾವು ಇದಕ್ಕೆ ಇಂಟರ್ವ್ಯೂನ್ ಆಗಬೇಕು. ಒಂದು ಸರ್ಕಾರವೇ ಅಧಪತನ ಅವರ ಸ್ವಯಂ ಪ್ರೇರಿತ ಕೆಲಸ ಕಾರ್ಯಗಳಿಂದ ಆಗ್ತಾ ಇದೆ ಅಂತ ಹೇಳುವಂಥ ಸಂದರ್ಭದಲ್ಲಿ ಕೂಡ ನಾವು ಒಂದು ದಿಟ್ಟ ಹೆಜ್ಜೆಯನ್ನು ಇಡದಿದ್ದರೆ ರಾಜಕಾರಣದಲ್ಲಿ ಜನ ನಮ್ಮನ್ನು ಸ್ವಲ್ಪ ಮಟ್ಟಿಗೆ ಸಂಶಯದಿಂದ ನೋಡುವಂಥ ವಾತಾವರಣ ಸೃಷ್ಟಿ ಆಗ್ಬೋದು ಅಂತ ಹೇಳುವಂಥ ನನ್ನ ಅನಿಸಿಕೆ. ಆದ ಕಾರಣ ಇದೊಂದು ಕಾರ್ಯ ನಡಿಲೇಬೇಕು. ಕುಮಾರಸ್ವಾಮಿಯವರಲ್ಲಿ ವಿನಂತಿ ಮಾಡ್ತಾ ಇದ್ದೇನೆ, ನಿಜ ನಿಮ್ಮ ಕುಟುಂಬದ ಬಗ್ಗೆ ನಮ್ಮ ಪಕ್ಷದ ಯಾರೋ ಒಬ್ಬ ಪ್ರಮುಖ ಏನೋ ಮಾಡಿದಾನೆ ಅಂತ ಹೇಳುವಂಥದ್ದು ನಿಮ್ಮ ಮನಸ್ಸಿನಲ್ಲಿ ಬಲವಾಗಿ ಬೇರಿರುವುದನ್ನು ನಿಮ್ಮ ಮಾತಿಂದ ನಾವು ತಿಳ್ಕೊಂಡಿದ್ದೇವೆ. ನೋವಾಗಿದೆ ನಿಜ, ನಿಮ್ಮ ಸ್ಥಾನದಲ್ಲಿ ನಾನೇ ಇದ್ದರೂ ಕೂಡ ಈ ರೀತಿ ಆದಾಗ ನೋವಾಗೋದು ಸ್ವಾಭಾವಿಕ, ಸಹಜ. ಆದರೆ ನಾವು ಅದಕ್ಕಿಂತ ಮೇಲೆ ನಿಂತು ರಾಜ್ಯದ ಜನರ ಹಿತಾಸಕ್ತಿಯ ದೃಷ್ಟಿಯಿಂದ ಯಾರು ಸರ್ಕಾರಿ ಖಜಾನೆಯನ್ನು ಕೊಳ್ಳೆ ಹೊಡೆಯುವಂಥ, ಯಾರು ಸರ್ಕಾರಿ ಜಾಗಗಳನ್ನು ನುಂಗಿ ಹಾಕುವಂಥ ಈ ಭ್ರಷ್ಟ ರಾಜಕಾರಣವನ್ನು ಕೊನೆಗೊಳಿಸುವಂಥದ್ದಕ್ಕೆ ನಾವು ದಿಟ್ಟ ಹೆಜ್ಜೆ ಇಡಬೇಕಾದಂಥ ಅವಶ್ಯಕತೆ ಇದೆ. ಕುಮಾರಸ್ವಾಮಿ ಅವರಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೇನೆ. ನಿಜ, ಈ ಭಾಗದಲ್ಲಿ ನೀವು ನಮಗಿಂತ ಪ್ರಬಲರಾಗಿದ್ದೀರಿ, ನಿಮ್ಮ ಸಂಘಟನೆ ಈಗ ನಾವಿಬ್ಬರು NDA, ಆದ ಕಾರಣ ಈಗ ಆ ಪ್ರಶ್ನೆ ಉದ್ಭವ ಆಗೋದಿಲ್ಲ. ಈಗ ಉದ್ಭವ ಆಗುವಂಥ ಪ್ರಶ್ನೆ ಇವತ್ತಿನ ಈ ಭ್ರಷ್ಟ ಸರ್ಕಾರದ ವಿರುದ್ಧ ವಿಪಕ್ಷವಾಗಿ ನಾವು ಒಟ್ಟಾಗಿ ಹೋರಾಟ ಮಾಡದಿದ್ದರೆ ಜನ ನಮ್ಮನ್ನು ಕ್ಷಮಿಸೋದಿಲ್ಲ. ಆದ ಕಾರಣ ಅದನ್ನು ಮಾಡಬೇಕು ಅಂತ ಹೇಳುವಂಥ ಆಗ್ರಹವನ್ನು ನಾನು ಮಾಡ್ತೀನಿ.
ಸರ್, ಆದ್ರೆ ಪ್ರೀತಮ್ ಗೌಡರನ್ನ ಈಗ ಏನು ಜೊತೆಲಿ ಇಟ್ಕೊಂಡಿರ್ತಕ್ಕಂಥದ್ದು ಕೂಡ ಬಹಳ ದೊಡ್ಡ ಮಟ್ಟದಲ್ಲಿ ಅವ್ರಿಗೆ ಒಂದು ರೀತಿ ಅವಮಾನ ಜೊತೆ ಮುಜುಗರ. ಯಾಕಂದ್ರೆ ಅವ್ರ ಸಭೆಗಳಲ್ಲಿ ಎಲ್ಲ ಕೂಡ ಅವ್ರಿಗೆ ಸರಿ ಸಮ ಕೊಡಿಸ್ಕೊಳ್ತಕ್ಕಂಥದ್ದು. ಅವರು ಒಂದು ಮಾತನ್ನ ಹೇಳ್ತಾರೆ, ದೇವೇಗೌಡರ ಕುಟುಂಬಕ್ಕೆ ವಿಷವನ್ನ ಉಣಿಸಿದಂತವ್ರು, ಅವ್ರ ಜೊತೆ ನಾನು ಸರಿ ಸಮವಾಗಿ ಹಂಚ್ಕೋಬೇಕಾ ವೇದಿಕೆಯನ್ನ ಅಂತಕ್ಕಂಥದ್ದು ಅವರ ಒಂದು ಪ್ರಶ್ನೆ. ಹಾಗಾಗಿ ಅವ್ರೇನಾದ್ರು ಪಕ್ಷದಿಂದ ಬಿಡೋದು ಸೂಕ್ತ ಅಂತೀರಾ, ಇಲ್ಲ ಮೈತ್ರಿ ಧಕ್ಕೆ ಆಗುತ್ತೆ ಒಂದ್ ಕಡೆಗೆ?
ನೋಡಿ, ಈ ತೀರ್ಮಾನಗಳನ್ನು ತಗೊಳ್ಳಿಕ್ಕೆ ನನಗೆ ಆಗೋದಿಲ್ಲ. ಈ ತೀರ್ಮಾನಗಳನ್ನು ನಮ್ಮ ರಾಜ್ಯದ ಅಧ್ಯಕ್ಷರು ಕೇಂದ್ರದವರ ಜೊತೆ ಸೇರಿಕೊಂಡು ಮಾಡಬೇಕಾಗಿದೆ. ಆದರೆ ಕುಮಾರಸ್ವಾಮಿಯವರು ಆ ಮಾತನ್ನು ಹೇಳಿದರಲ್ಲಿ ತಪ್ಪು ಅಂತ ನಾನು ಹೇಳಲ್ಲ.
ಖಂಡಿತವಾಗಿ ಹೇಳಲ್ಲ. ಯಾಕೆ ಅಂತ ಹೇಳಿದರೆ ಇಡೀ ಕುಟುಂಬದ ವಿರುದ್ಧ ಆದಂಥ ಕಾರ್ಯಾಚರಣೆಯಲ್ಲಿ ಇವರು ಭಾಗಿಯಾಗಿದ್ದಾರೆ ಅಂತ ಹೇಳುವಂಥದ್ದು ಅವರ ಆರೋಪ. ಇದಕ್ಕೆ ಕೋರ್ಟ್ ಇದೆ, ಮೈದಾನ ಇದೆ, ಪೊಲೀಸ್ ಇದೆ. ನಾವಿದನ್ನು ಇಲ್ಲಿ ಚರ್ಚೆ ಮಾಡುವಂಥ ಇದಲ್ಲ, ಮತ್ತು ನಾನು ಆ ಚರ್ಚೆ ಮಾಡುವಂಥ ಸ್ಥಾನದಲ್ಲಿ ಕೂಡ ನಾನಿಲ್ಲ ಇವತ್ತು. ಒಂದು. ಎರಡನೇದಾಗಿ, ಕುಮಾರಸ್ವಾಮಿಯವರು ಇದನ್ನು ಮೊನ್ನೆ ನಮ್ಮ ಸಭೆ ಆದ ಮೇಲೆ ಅಥವಾ ಸಭೆಗೆ ಮುಂಚಿತವಾಗಿ ಪ್ರತ್ಯೇಕವಾಗಿ ಉಲ್ಲೇಖ ಮಾಡಬೇಕಿತ್ತು. ಇದು ಅವರಿಗೆ ತಿಳಿದಂಥ ವಿಚಾರ. ಏನೋ ಒಬ್ಬ ಪ್ರೀತಮ್ ಗೌಡನೇ ನಮ್ಮ ಪಕ್ಷಕ್ಕೆ ಆಧಾರ ಸ್ತಂಭ ಅಲ್ಲ, ಅವರ ಪಕ್ಷದಲ್ಲಿ ಒಬ್ಬ ಕಾರ್ಯಕರ್ತ, ಒಬ್ಬ ಅವರು ಮಾಡಿದಂಥ ವಿದ್ಯಮಾನಗಳ ಬಗ್ಗೆ ನಮ್ಮ ಕುಮಾರಸ್ವಾಮಿಯವರು ನಮ್ಮ ರಾಷ್ಟ್ರೀಯ ನಾಯಕರ ಜೊತೆ, ನಮ್ಮ ರಾಜ್ಯದ ಅಧ್ಯಕ್ಷರ ಜೊತೆ ಸಮಾಲೋಚನೆ ಮಾಡಿ ಇಂಥದ್ದಾದರೆ ಇಲ್ಲ, ಇದಕ್ಕೆ ಏನಾದರೂ ನೀವು ಸ್ಟ್ರಿಕ್ಟ್ ಆ್ಯಕ್ಷನ್ ತಗೊಳ್ಳಿ ಅಂತ ಹೇಳುವಂಥ ಕೆಲಸ ಕಾರ್ಯಗಳನ್ನು ಮಾಡಬೇಕಿತ್ತೇ ಹೊರತು ನಮ್ಮ ಸಮಾಲೋಚನಾ ಸಭೆಗಳೆಲ್ಲ ಆದ ಮೇಲೆ ಒಂದು ಸಾಮೂಹಿಕ ತೀರ್ಮಾನ ಮಾಡಿದ ಮೇಲೆ ಈಗ ಅದರಿಂದ ಹಿಂದೆ ಹೋಗುವಂಥದ್ದು ನಿಜ. ನನಗೆ ಹಿಂದೆ ಹೋಗುವುದಕ್ಕೂ ಕೂಡ ನಾನು ಖಂಡಿತವಾಗಿ ಪೂರ್ತಿ ಅಲ್ಲಗಳೆಯುವುದಿಲ್ಲ. ಯಾಕೆಂತ ಹೇಳಿದರೆ ಮೊನ್ನೆಯಿಂದ ನಡೆಯುವಂಥ ಈ ಮಳೆ ಬೇರೆ ಬೇರೆ ಭಾಗಗಳಲ್ಲಿ ನಾವು ಕಳ್ಕೊಂಡಂಥ ನೂರಾರು ಎಕರೆ ಆಸ್ತಿ, ಇದು ರೈತರ ಆಸ್ತಿಗಳು, ನಮ್ಮ ಜೀವಹಾನಿಗಳು, ಪಕ್ಕದಲ್ಲೇ ನಮ್ಮ ಪಕ್ಕಕ್ಕೆ ತಾಕಿದಂಥ ವಯನಾಡಿನಲ್ಲಿ ಆದಂಥ ಗಂಭೀರ, ಇದನ್ನೆಲ್ಲ ಪರಿಗಣನೆ ಮಾಡಿ ನಾವು ಸ್ವಲ್ಪ ಮುಂದೆ ಹಾಕಿ ಇದರ ಮಧ್ಯದಲ್ಲಿ ಈ ಪ್ರೀತಮರ ವಿಚಾರವನ್ನು ಡಿಸ್ಕಸ್ ಮಾಡ್ಬೋದಿತ್ತು. ಆದರೆ ಅದೆಲ್ಲ ಮಾಡದೆ ಏಕಾಏಕಿ ಹೇಳಿರುವಂಥದ್ದು ಅಷ್ಟು ಸರಿ ಅಂತ ನನಗೆ ಅನಿಸ್ತಾ ಇಲ್ಲ. ಅವರ ಮನಸ್ಸಿಗೆ ನೋವಾದ್ದಕ್ಕೆ ನಾನು ಕೂಡ ಸಹಮತ ವ್ಯಕ್ತಪಡಿಸ್ತೇನೆ. ಯಾಕೆಂತ ಹೇಳಿದರೆ ಈ ದೇಶದ ಅತ್ಯುನ್ನತ ಸ್ಥಾನ ಪಡೆದವರ ಒಬ್ಬ ಕುಟುಂಬದ ವಿರುದ್ಧ ಯಾರು ಅಂಥದ್ದು ಮಾಡಿದರೆ ನನಗೆ ಗೊತ್ತಿಲ್ಲ, ಪ್ರೀತಮ್ ಮಾಡಿದ್ದಾರೆ ಇಲ್ವೋ ನನಗೆ ಗೊತ್ತಿಲ್ಲ. ಆದರೆ ಪ್ರೀತಮ್ ಅವರ ವಿರೋಧಿಯ ಆಗಿ ಕೆಲಸ ಮಾಡಿರುವಂಥದ್ದು ರಾಜಕಾರಣದಲ್ಲಿ ನಮ್ಗೆ ಗೊತ್ತಿದೆ. ಈಗ ರಾಜಕಾರಣದಲ್ಲಿ ಯಾರೂ ಶಾಶ್ವತ ವಿರೋಧಿಗಳು ಅಲ್ಲ, ಯಾರು ಶಾಶ್ವತ ಮಿತ್ರರು ಅಲ್ಲ ಅಂತ ಹೇಳುವಂಥ ಆ ಒಂದು ಧ್ಯೇಯವಾಕ್ಯ ನಮಗೆಲ್ಲ ಹಿಂದಿನಿಂದ ಎಲ್ಲರೂ ಹೇಳಿಕೊಟ್ಟದ್ದನ್ನು ಕಂಡಿದ್ದೀವಿ. ದೇಶದಾದ್ಯಂತ ನೋಡಿದ್ದೀವಿ. ಎಲ್ಲೆಲ್ಲೋ ಇದ್ದವರೆಲ್ಲ ನಮ್ಮೊಟ್ಟಿಗಿದ್ದಾರೆ, ನಮ್ಮೊಟ್ಟಿಗಿದ್ದವರು ಎಲ್ಲೆಲ್ಲೋ ಇದ್ದಾರೆ. ಇದು ಆದ ಕಾರಣ ಇದರಲ್ಲಿ ಭಾರಿ ಸಂಗತಿಗಳನ್ನು ಬಾಹ್ಯವಾಗಿ ಮಾಡುವಂಥದ್ದು ಮತ್ತು ಪ್ಲ್ಯಾನ್ಡ್ ಆ್ಯಕ್ಷನನ್ನು ಮಾಡಿರುವಂಥದ್ದನ್ನು ಮುಂದೆ ಹಾಕುವುದಾದರೂ ಕೂಡ ಇವತ್ತು ಅದಕ್ಕೆ ಬೇಕಾದಂಥ ಒಂದಿದೆ. ಈ ರೀತಿ ಮಳೆ ಬಂದರೆ ಯಾರಿಗೂ ಪಾದಯಾತ್ರೆ ಮಾಡಲಿಕ್ಕೂ ಕಷ್ಟ, ಆ ರೀತಿಯ ಪರಿಸ್ಥಿತಿ ಇರುವಂಥದ್ದನ್ನು ಕೂಡ ನಾವು ಗಮನಿಸಿದ್ದೇವೆ.
ಸರ್, ಅವತ್ತು ಸಭೆ ನಡೆದಂತ ಸಂದರ್ಭದಲ್ಲಿ ಕುಮಾರಸ್ವಾಮಿ ಅವರು ಕೂಡ ಇದ್ರು. ನಮ್ಮನ್ನು ಪರಿಗಣಿಸೇ ಇಲ್ಲ ಅಂತ ಹೇಳಿದ್ರು. ಸೊ ಅಂದ್ರೆ ಇದು.
ಕೇವಲ ಈ ಪಾದಯಾತ್ರೆ ಮುಂದೂಡಿಕೆ ಮಾಡಬೇಕು ಅಂತ ಅಥವಾ ಪಾದಯಾತ್ರೆನೇ ಬೇಡ ಅನ್ನೋಂಥದ್ದು ಈ ರೀತಿಯಾದಂಥ ಗೊಂದಲ ಹುಟ್ಟಿಸ್ತಾ ಇಲ್ಲ ಅಂತ.
ಅಲ್ಲ, ನಿಜ, ನಾನು ಅದನ್ನು ಹೇಳಿದಲ್ಲ, ಕುಮಾರಸ್ವಾಮಿಯವರು ನಮ್ಮ ಜೊತೆ ಇದ್ದಾಗ ಅದೇನೋ ಅವರಿಗೆ ಸ್ವಲ್ಪ ಮಟ್ಟಿಗೆ ಅನಾರೋಗ್ಯ ಆದ ಕಾರಣ, ಇಲ್ಲರೆ ಅವರ ಬಾಯಿಂದಲೇ ಬರ್ತಾ ಇತ್ತು ಎಲ್ಲವೂ. ಎಲ್ಲೋ ನಾನು ಪ್ರಾರಂಭದಲ್ಲಿ ನಿಮಗೆ ಹೇಳಿದೆ, ನಮ್ಮ ಕರ್ನಾಟಕದ BJPಗೆ ಅಥವಾ ಕರ್ನಾಟಕದ NDAಗೆ ಎಲ್ಲೋ ಸ್ವಲ್ಪ ದೋಷ ಇದೆ, ಸ್ಟಾರ್ ಸರಿ ಇಲ್ಲ, ಜ್ಯೋತಿಷ್ಯ ಕೇಳಬೇಕು ಅಂತ ಹೇಳುವಂಥದ್ದು ನಾನು ಪ್ರಾರಂಭದಲ್ಲೇ ನಿಮ್ಮಲ್ಲಿ ಹೇಳಿದೆ. ಆದ ಕಾರಣ ಇದೆಲ್ಲೋ ಒಂದು ಕಡೆಯಲ್ಲಿ ನಮ್ಮ ರಾಜ್ಯದ ಕಾಂಗ್ರೆಸ್ಸಿಗನರ ಮಾಡುವಂಥ ಆ ಒಂದು ಭ್ರಷ್ಟ ರಾಜನೀತಿಗೆ ಎಲ್ಲೆಲ್ಲೋ ಸಣ್ಣ ಪುಟ್ಟ ತಡೆಗಳು ಬರ್ತಾ ಇದ್ದಾವೆ. ನೋಡೋಣ, ಗವರ್ನರ್ ಇದ್ದಾರೆ, ಎಲ್ಲ ಮಾಡ್ತಾರೆ ಅಂತ ಹೇಳುವಂಥ ವಿಶ್ವಾಸ ಇದೆ.
ಸರ್, ನಿಮ್ಮ ಸಭೆಯಲ್ಲಿ ಕುಮಾರಸ್ವಾಮಿ ಅವರು ಬೆಂಬಲ ಕೊಡೋಕೆ ಒಪ್ಪಿದ್ರಾ?
ಸರ್, ನಾನು ಅದನ್ನೇ ಹೇಳಿದೆಲ್ಲ, ಪ್ಲ್ಯಾನ್ ಆಫ್ ಆ್ಯಕ್ಷನ್ ಎಲ್ಲವನ್ನ ಮಾಡಿ ಶನಿವಾರದಿಂದ ಪ್ರಾರಂಭ ಮಾಡೋದು, ಶುಕ್ರವಾರ ಅಂತ ಇತ್ತು, ಗುರುವಾರ ಅಂತ ಇತ್ತು. ಅದನ್ನು ಶುಕ್ರವಾರ ಮಾಡಿದಾಗಲೂ ಕೂಡ ಶುಕ್ರವಾರ ಬೇಡ, ಯಾಕೆ ಅಂತ ಹೇಳಿದರೆ ಕುಮಾರಸ್ವಾಮಿ ಅವರು ಪಾರ್ಲಿಮೆಂಟಲ್ಲಿ ಇರ್ತಾರೆ, ಕುಮಾರಸ್ವಾಮಿ ಅವರು ಇಲ್ಲಿ ಬರಬೇಕು, ಎಲ್ಲರನ್ನು ಉದ್ದೇಶಿಸಿ ಮಾತಾಡಬೇಕು, ಮತ್ತು ಅವರು ಚಾಲನೆ ಕೊಡಬೇಕು ಅಂತ ಹೇಳುವಂಥದ್ದು ಕೂಡ ಒಂದು ರೀತಿಯಲ್ಲಿ ಮಾಡಿದಂಥ ಸಂಗತಿಗಳು ಮೊನ್ನೆ.
ಸರ್, ನೀವು ಹೇಳಿದ್ರಲ್ಲ ಆಂತರಿಕವಾಗಿ ಹೇಳ್ಬೋದಾಗಿತ್ತು ಕುಮಾರಸ್ವಾಮಿ ಅವರು ಅಂತ. ಆಲ್ರೆಡಿ ಇದ್ರ ಬಗ್ಗೆ ಪ್ರಕರಣ ಆದ ಕೂಡಲೇ ರಾಜ್ಯದ ನಾಯಕರಿಗೆ ಗಮನಕ್ಕೆ ತಂದಿದ್ರು ಕುಮಾರಸ್ವಾಮಿ ಅವರು ಅನ್ನಿಸ್ತು. ಆದ್ರೆ ಎಲ್ಲೋ ಒಂದ್ ಕಡೆಗೆ ಎಲ್ಲೇ ಹೋದ್ರು ಕೂಡ ಪ್ರೀತಮ್ ಗೌಡರನ್ನ ಎದುರು ಕೂರಿಸ್ಕೊಂಡು ಮೀಟಿಂಗ್ ಮಾಡ್ತಾರೆ, ನಮ್ಮ ವಿರುದ್ಧವಾಗಿ ವಿಷ ಹಾಕ್ತಂತವ್ರನ್ನ ಈ ರೀತಿ ಮಾಡೋದು ಎಷ್ಟು ಮಟ್ಟಿಗೆ ಸರಿ? ರಾಜ್ಯ ಬಿಜೆಪಿ ನಾಯಕರ ನಡೆ ಸರಿನಾ ಅಂತ ಪ್ರಶ್ನೆ ಮಾಡಿರೋದು ಸರ್ ಅವರು.
ಸರ್, ನನಗೆ ಇದರ ಬಗ್ಗೆ ಹೆಚ್ಚು ಮಾಹಿತಿಗಳಿಲ್ಲ, ಅವರು ಹೇಳಿದ್ದಾರೋ ಬಿಟ್ಟಿದ್ದಾರೋ ನನಗೆ ಗೊತ್ತಿಲ್ಲ. ಆದರೆ ಇದನ್ನು ಪರಿಹಾರ ಮಾಡಿಕೊಳ್ಬೇಕಾದಂಥ ವೇದಿಕೆ ಸಾರ್ವಜನಿಕ ವೇದಿಕೆ ಅಲ್ಲ. ಇದನ್ನು ನಾವು NDA ಮಿತ್ರ ಪಕ್ಷಗಳು ಇವತ್ತು ಅತ್ಯುನ್ನತ ಸ್ಥಾನದಲ್ಲಿದ್ದಾರೆ ಸನ್ಮಾನ್ಯ ಕುಮಾರಸ್ವಾಮಿ ಅವರು. ಅವರು ಕರ್ನಾಟಕದಲ್ಲಿ ಇರುವಂಥ NDA ಅತ್ಯಂತ ಪ್ರಮುಖ ಮಂತ್ರಿಗಳು. ನಮ್ಮ ಕರ್ನಾಟಕದ ಒಂದು ವೇಳೆ ಒಂದು ರೀತಿಯಲ್ಲಿ NDA ಮುಖವಾಣಿಯೇ ಅವರು ಅಂತ ನಾವು ಹೇಳ್ಬೋದು ಇವತ್ತು ಕುಮಾರಸ್ವಾಮಿ ಅವರನ್ನು. ಮತ್ತು ಸಾಧಾರಣವಾಗಿ ನಾವು ಸುಮಾರು 12 ಜಿಲ್ಲೆಗಳಲ್ಲಿ ಈ ಭಾಗದಲ್ಲಿ ಫಸ್ಟಿನ 14 ಕ್ಷೇತ್ರಗಳಲ್ಲಿ 12 ನಾವು ಗೆಲ್ಲಲಿಕ್ಕೆ ನಮ್ಮದು ಅವರದ್ದು ಸಹಕಾರ್ಯಾಚರಣೆ ಕೂಡ ಒಂದು ಭಾಗ ಅಂತ ಹೇಳುವಂಥದ್ದು ನಾವೆಲ್ಲರೂ ಒಪ್ಪಿಕೊಳ್ಳಬೇಕಾದಂಥ ಸತ್ಯಸಂಗತಿ.
ಸರಿ, ಈಗ ಮುಖ್ಯಮಂತ್ರಿಗಳ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡೋ ವಿಚಾರವಾಗಿ ದೊಡ್ಡ ಮಟ್ಟದ ಚರ್ಚೆ ಆಗ್ತಾ ಇದೆ. ತಮ್ಮ
ನೋಡಿ, ಇದು ಒಂದು ಕಾನ್ಸ್ಟಿಟ್ಯೂಷನಲ್ ಅಥಾರಿಟಿ, ಕಾನ್ಸ್ಟಿಟ್ಯೂಷನಲ್ ಹೆಡ್ ತಗೊಳ್ಳುವಂಥ ತೀರ್ಮಾನ ಮತ್ತು ಇದರ ಬಗ್ಗೆ ಉನ್ನತ ಮಟ್ಟದ ನಮ್ಮ ಕಾನೂನು ತಜ್ಞರ ಜೊತೆ ಸಮಾಲೋಚನೆ ಮಾಡಿ ಅವರು ತಗೊಳ್ತಾರೆ. ಈಗಾಗಲೇ ನೋಟಿಸ್ ಇಶ್ಯೂ ಮಾಡಿದ್ದಾರೆ, ನೋಡಿ ಹಿಂಗೆ ನಿಮ್ಮ ಮೇಲೆ ಪ್ರಾಸಿಕ್ಯೂಷನ್ಗೆ ಬಂದಿದೆ, ಇದಕ್ಕೆ ಏನು ಉತ್ತರ ಕೊಡ್ತೀರಿ ಅಂತ ಕೇಳಿದ್ದಾರೆ. ಪ್ರಾಯಶಃ ಇವತ್ತು ಅವರು ಕೊಡುವಂಥ ಉತ್ತರವನ್ನು ಆಧಾರವಾಗಿಟ್ಕೊಂಡು ನಮ್ಮ ಆನರೇಬಲ್ ಗವರ್ನರ್ ಯಾರಿದ್ದಾರೆ ಅವರು ಅದನ್ನು ಸಮಾಲೋಚನೆ ಮಾಡ್ಬೋದು ಅಂತ ನನ್ನ ಅನಿಸಿಕೆ. ಆದರೆ ನನಗೆ ಮೇಲ್ನೋಟಕ್ಕೆ ನಾನು ಒಬ್ಬ ಹಿಂದೆ ಲಾ ಮಿನಿಸ್ಟರ್ ಆದ ಕಾರಣ ನಾನು ಹೇಳ್ತಾ ಇದ್ದೇನೆ, ಮೇಲ್ನೋಟಕ್ಕೆ ಖಂಡಿತವಾಗಿ ಪ್ರಾಸಿಕ್ಯೂಷನ್ಗೆ ಪರ್ಮಿಷನ್ ಕೊಡಲಿಕ್ಕೆ ಬೇಕಾದಂಥ ಎಲ್ಲ ಡಾಕ್ಯುಮೆಂಟ್ಸ್ ಇವತ್ತು ಇದೆ ಅಂತ ಹೇಳುವಂಥದ್ದನ್ನು ನಾನು ಕಂಡಿದ್ದೇನೆ.
ಕಾಂಗ್ರೆಸ್ ಆಲ್ರೆಡಿ ಮೀಟಿಂಗ್ ಅಲ್ಲಿ ಕೂಡ ಎಲ್ಲ ಬಂದಿದೆ, ಇದೊಂದು ರಾಜಕೀಯ ಪ್ರೇರಿತ ಉದ್ದೇಶಪೂರ್ವಕವಾಗಿ ಸರ್ಕಾರವನ್ನ ಅಸ್ಥಿರಗೊಳಿಸುವ ಪ್ರಯತ್ನ, ರಾಜ್ಯಪಾಲರನ್ನ ಬಳಕೆ ಮಾಡಲಿಕ್ಕೆ ಮುಂದೆ ಆಗಿದೆ, ಇದರ ವಿರುದ್ಧ ಹೋರಾಟ ಮಾಡೋಣ ಅನ್ನುವಂತ ನಿರ್ಣಯನ ಕಾಂಗ್ರೆಸ್ ಮಾಡಿದೆ.
ನೋಡಿ, ನಾನು ಹೇಳೋದು ಇಷ್ಟೇ, ಪೊಲಿಟಿಕಲ್ ಇಕ್ವೇಷನ್ಸು ಮತ್ತು ಲೀಗಲ್ ಇಕ್ವೇಷನ್ಸ್ ಇದು ಎಂಟೈರ್ಲಿ ಡಿಫ್ರೆಂಟ್. ಇವತ್ತು ಕೇವಲ ರಾಜ್ಯಪಾಲರು ಯಾವುದೊಂದು ಅರ್ಜಿ ತಂದು ಕೊಟ್ಟರು ಅಬ್ರಹಾಂ ಅಂತ ಹೇಳಿದ ತಕ್ಷಣ ಅದಕ್ಕೆ ಕೊಡೋಕ್ಕಾಗಲ್ಲ. ಯಾಕೆಂದರೆ ಇದು ಸ್ಕ್ರೂಟಿನಿ ಆಗುತ್ತೆ, ಎಲ್ಲಿ ಕೋರ್ಟಲ್ಲಿ ಸ್ಕ್ರೂಟಿನಿ ಆಗುತ್ತೆ. ಎಷ್ಟೋ ಕಡೆ ಗವರ್ನರ್ಸ್ನ ನಡೆಯನ್ನು ಕೂಡ ಸುಪ್ರೀಂ ಕೋರ್ಟ್ ಇತ್ತೀಚಿನ ದಿನಗಳಲ್ಲಿ ತೀವ್ರವಾಗಿ ಅವರಿಗೆ ಒಂದು ರೀತಿಯಲ್ಲಿ ಇದು ಸರಿಯಲ್ಲ ಅಂತ ಹೇಳುವಂಥದ್ದನ್ನು ಕೊಟ್ಟದ್ದನ್ನು ನೀವೆಲ್ಲ ಕಂಡಿದ್ದೀರಿ. ಆದ ಕಾರಣ ನ್ಯಾಯಾಂಗದ ಮೇಲೆ ವಿಶ್ವಾಸ ಇಟ್ಟು ನಾವೆಲ್ಲ ಮುಂದೆ ಹೋಗಬೇಕಾಗಿದೆ. ನಮ್ಮದೇ ಗವರ್ನರ್ ನ್ಯಾಯಾಂಗದಲ್ಲಿ ಏನಾದ್ರು ವ್ಯತ್ಯಾಸ ಆಗ್ತದೋ ಇಲ್ಲವೋ ಅಂತದ್ದು ನೋಡಲಿಕ್ಕೆ ಬೇಕಾಗಿ ಅವರು ಲೀಗಲ್ ಎಕ್ಸ್ಪರ್ಟ್ಸನ್ನು ಕರೆದು ಅದನ್ನು ಸಮಾಲೋಚನೆ ಮಾಡ್ತಾರೆ ಅಂತ ಹೇಳುವಂಥ ವಿಶ್ವಾಸ ನನಗಿದೆ. ಆದ ಕಾರಣ ಇದರ ಬಗ್ಗೆ ನಾವೇ ಯಾರು ಮಾತಾಡುವಂಗಿಲ್ಲ. ಪೊಲಿಟಿಕಲ್ ಆಸ್ಪರ್ಷನ್ಸನ್ನು ಯಾರಿಗೆ ಯಾರು ಬೇಕಾದ್ರೂ ಮಾಡ್ಬೋದು, ಅದು ಬೇರೆ ಪ್ರಶ್ನೆ. ಆದರೆ legal scrutiny that is entirely different from the political activities.
ಈಗ ಪಾದಯಾತ್ರೆ ಮಾಡ್ಬೇಕೋ ಬೇಡವಾ ಅನ್ನೋದ್ರ ಬಗ್ಗೆ ಒಂದು ಚರ್ಚೆ ಆಗ್ತಾ ಇದೆ. ಮತ್ತೊಂದ್ ಕಡೆ ಜೆಡಿಎಸ್ ಅವರು ಮಳೆ ಇದೆ, ಆಗೋದ್ ಬೇಡ, ಈಗ ಸದ್ಯಕ್ಕೆ ಬೇಡ, ಮುಂದೂಡಿ ಅನ್ನೋದ್ರ ಬಗ್ಗೆ ಕೂಡ ಹೇಳ್ತಾ ಇದ್ದಾರೆ. ತಮ್ಮ ನಿಲುವೇನು ಸರ್?
ಅಲ್ಲ ಸರ್, ಈಗ JDSನವರು ಇಲ್ಲ, ಇವತ್ತು ಕರ್ನಾಟಕ ರಾಜ್ಯದ ಬೇರೆ ಬೇರೆ ಭಾಗಗಳಲ್ಲಿ ನಾವು ನೋಡಿದ್ದೇವೆ. ಅದು ಉತ್ತರ ಕನ್ನಡದಲ್ಲಿರ್ಬೋದು, ಶಿರಾಡಿ ಘಾಟ್ನಲ್ಲಿರ್ಬೋದು, ಅಥವಾ ಬೆಳಗಾಂನಲ್ಲಿ ಇವತ್ತು ಆ ಕೃಷ್ಣ ಭೀಮಾ ನದಿಗಳು, ಘಟಪ್ರಭಾ ಮಲಪ್ರಭಾ ನದಿಗಳ ಕಡೆಯಲ್ಲಿ ಆದಂಥ ಹಾವಳಿಗಳಿರ್ಬೋದು. ಇದನ್ನೆಲ್ಲವನ್ನು ನಾವು ನೋಡಿದಾಗ ರಾಜ್ಯದ ಹಿತಾಸಕ್ತಿಯಿಂದ ನಾವು ತಾತ್ಕಾಲಿಕವಾಗಿ ಒಂದು ರೀತಿಯಲ್ಲಿ ತಾತ್ಕಾಲಿಕವಾಗಿ ಇದನ್ನು ಮುಂದೆ ಹಾಕಬೇಕು ಅಂತ ಎರಡು ಜನ ಕೂಡ ಸಹಮತ, ಎರಡು ಪಾರ್ಟಿಯವರು JDS ಮತ್ತು BJPಯವರು ಸಹಮತ ವ್ಯಕ್ತಪಡಿಸಿ ಮಾಡಿದರೆ ಅದು ಏನೂ ದೊಡ್ಡ ತೊಂದರೆಗಳಾಗುವುದಿಲ್ಲ ಅಂತ ಹೇಳುವಂಥದ್ದು ಒಂದು. ಎರಡನೇದಾಗಿ ಇದರ ಬಗ್ಗೆ ನಮ್ಮ ಎರಡು ಪಕ್ಷದ ಪ್ರಮುಖರು ಇಂಡೋರ್ ನಾಲ್ಕು ಗೋಡೆಗಳ ಮಧ್ಯದಲ್ಲಿ ಕೂತ್ಕೊಂಡು ಒಂದು ತೀರ್ಮಾನಕ್ಕೆ ಬಂದರೆ ನಮ್ಮ ಎಲ್ಲ ಕಾರ್ಯಕರ್ತರಿಗೆ ಅದರಿಂದ ಮನಸ್ಸಿಗೆ ಖುಷಿಯಾಗುತ್ತೆ, ನೆಮ್ಮದಿಯಾಗುತ್ತೆ. ಸಾರ್ವಜನಿಕರ ಮುಂದೆ ಇದನ್ನು ಚರ್ಚೆ ಮಾಡುವುದರಿಂದ ಪಕ್ಷದ ಸಂಘಟನೆಗಳಿಗೆ ತೊಂದರೆ ಆಗುವಂಥದ್ದಾಗುತ್ತೆ. ನಮ್ಮ NDA ಮಧ್ಯದಲ್ಲೇ ಒಂದು ಸಣ್ಣ ರೀತಿಯಲ್ಲಿ ಬಿರುಕಿದೆ ಅಂತ ಹೇಳುವಂಥದ್ದನ್ನು ಸಾಮಾನ್ಯ ಜನ ತಿಳ್ಕೊಳ್ಳುವಂಥದ್ದಾಗುತ್ತೆ. ಈ ಕಾಂಗ್ರೆಸ್ಸಿಗರು ಭಾರಿ ಬುದ್ಧಿವಂತರು, ಇದನ್ನೆಲ್ಲ ಭಾರಿ ಸದುಪಯೋಗ ಮಾಡಿಕೊಳ್ಳಿಕ್ಕೆ ಅವರು ಭಾರಿ ಇಂಥ ಕೆಲಸಗಳಲ್ಲೇ ಅವರು ಚಾಣಕ್ಯರಿದ್ದಾರೆ. ಆದ ಕಾರಣ ಇದನ್ನು ಮಾಡಬಾರ್ದು ಅಂತ ಹೇಳುತ್ತಾ ವಿನಂತಿಯನ್ನು ಮಾಡ್ತೀನಿ.
ಸರಿ, ಸಿಎಂ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡುವಂತ ವಿಚಾರದಲ್ಲಿ ಇವತ್ತಿನ ಸಂಪುಟ ಸಭೆಯಲ್ಲಿ ಮುಖ್ಯಮಂತ್ರಿಗಳು ಸಭೆಯಿಂದ ಹೊರಗೆ ಉಳಿದು ಸಂಪುಟ ಸಭೆ ರಾಜ್ಯಪಾಲರು ಅನುಮತಿ ಕೊಡಬಾರದು ಅನ್ನುವಂಥ ನಿರ್ಣಯವನ್ನ ಕೈಗೊಳ್ತಾರೆ ಅನ್ನೋ ಒಂದು ಮಾಹಿತಿ ಇದೆ. ಮುಖ್ಯಮಂತ್ರಿ ಆಗಿದ್ದವರು ನೀವು, ನಿಮ್ಗೆ ಗೊತ್ತಿದೆ ಈ ಬೆಳವಣಿಗೆ ಎಷ್ಟರ ಮಟ್ಟಿಗೆ ಅದು ಸೂಕ್ತ?
ಅಲ್ಲ, ನನಗೆ ಅನಿಸುವಂಥದ್ದು it is a notice by the governor. ನನ್ನ ಸರ್ಕಾರ ಅದಕ್ಕೆ ಏನು ಉತ್ತರ ಕೊಡಬೇಕು ಅಂತ ಹೇಳೋದರಲ್ಲಿ ಸರ್ಕಾರದ ಕ್ಯಾಪ್ಟನ್ ಆಗಿರುವಂಥವರು ಹೊರಗುಳಿಬೇಕು ಅಂತ ಹೇಳುವಂಥ ನನಗೆ ಅನ್ನಿಸ್ತಾ ಇಲ್ಲ. ಅಂಥ ಕಾನೂನುಗಳು ಯಾವುದೇ ಪ್ರೆಸಿಡೆಂಟ್ಸ್ಗಳು ಕೂಡ ಇಷ್ಟವರೆಗೆ ಬಂದದ್ದನ್ನು ನಾನು ಕಾಣಲಿಲ್ಲ. ಸರಿಯಾದ ಉತ್ತರಗಳನ್ನು ಕೊಡಬೇಕು ಅಂತ ಹೇಳಿದರೆ ಪ್ರಾಯಶಃ ಮುಖ್ಯಮಂತ್ರಿಯವರು ಅವರ ಮನೆಯವರ ಹೆಸರಿನಲ್ಲಿ ಮತ್ತೊಬ್ಬರ ಹೆಸರಲ್ಲಿ ಅದಕ್ಕೆ ಏನು ಅಂತ ಹೇಳುವಂಥದ್ದನ್ನು ಅವರು ಹೇಳೋದ್ರಲ್ಲಿ ತಪ್ಪೇನಿದೆ? ಆದ ಕಾರಣ ಎಲ್ಲೋ ಒಂದು ಕಡೆ ಮುಖ್ಯಮಂತ್ರಿಗಳ ಮೇಲೆ ಆರೋಪ ಆದ ಕಾರಣ ಅವರು ಹೊರಗುಳಿದು ಬಾಕಿಯವರು ಕೊಡಬೇಕು ಅಂತ ಹಲವಾರು ಸಂಗತಿಗಳು ಬಾಕಿಯವರಿಗೆ ಮಾಹಿತಿ ಇಲ್ಲದಿದ್ದರೆ ಯಾರು ಕೊಡಬೇಕು? ಆದ ಕಾರಣ ಮುಖ್ಯಮಂತ್ರಿಯವರು ಈಗ as of now he is the captain, as of now he is the ಮುಖ್ಯಮಂತ್ರಿ. ಅವರು ಹೊರಗುಳಿಬೇಕು ಅಂತ ಹೇಳುವಂಥ ರಿಟರ್ನ್ ಲಾ ಇಲ್ಲ.
ಸರ್, ಪ್ರಾಸಿಕ್ಯೂಷನ್ ಕೊಟ್ರೆ ಸಿಎಂ ರಾಜೀನಾಮೆ ಕೊಡ್ಬೇಕಾ ಅಥವಾ ಸಿಎಂ ಸ್ಥಾನದಲ್ಲಿ ಇದ್ದು ಮುಂದುವರ್ಸ್ಕೊಂಡೇ ಇದು ಮಾಡ್ಬೋದು?
ಸರ್, ಒಂದೇನು ಅಂತ ಹೇಳಿದರೆ ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಡಬೇಕಾದಂಥ ಅವಶ್ಯಕತೆ ಇದೆ.
ಏನಾದ್ರು ಅವಕಾಶ?
ಆದರೆ till he is proved guilty he should be treated as an innocent ಅಂತ ಹೇಳುವಂಥ ಆ ಜ್ಯೂರಿಸ್ಪ್ರುಡೆನ್ಸ್ ಇದೆಯಲ್ಲ, ಕಾನೂನಿನ ಬೇಸಿಕ್ ತತ್ವ. ದೆಹಲಿಯಲ್ಲಿ ಏನಾಗ್ತಾ ಇದೆ ಈಗ? ಅದರಲ್ಲೇನು ತೊಂದರೆಗಳಾಗ್ತಾ ಇಲ್ಲ. ಆದರೆ ಇಲ್ಲಿ ಏನಿದೆ ಅಂತ ಗೊತ್ತಿಲ್ಲ. ಆಲ್ರೆಡಿ ಭಾರಿ ದೊಡ್ಡ ಕಾಂಪಿಟೀಷನ್ ನಡೆಯುವಂಥ ಸಂದರ್ಭಗಳಲ್ಲಿ ಈ ಕಾಂಪಿಟೇಟರ್ಸ್ಗಳು ಇದನ್ನು ಹೆಂಗೆ ಟ್ರೀಟ್ ಮಾಡ್ತಾರೆ ಅಂತ ಹೇಳುವುದರ ಆಧಾರದಲ್ಲಿ ನಡೀತದೆ. Thank you sir.